ಜನಮಿತ್ರ ಕೋರ್ಟು ಕಚೇರಿ.
ಎಲ್ರಿಗೂ ನಮಸ್ಕಾರ. ತಂದೆ ತಾಯಿಗಳ ಆಸ್ತಿಯನ್ನು ಅಥವಾ ಹಿರಿಯ ನಾಗರಿಕರ ಆಸ್ತಿಯನ್ನು ತೆಗೆದುಕೊಂಡು ಅವರುಗಳನ್ನ ನೋಡ್ಕೊಳ್ಳದೆ ಇದ್ದರೆ ಅದಕ್ಕೆ ಏನು ಪರಿಹಾರ ಅಂತಂದು ಹೇಳಿದರೆ, ನಮ್ಮ ಕೇಂದ್ರ ಸರ್ಕಾರ ಎರಡು ಸಾವಿರದ ಏಳರಲ್ಲಿ ಒಂದು ಕಾಯ್ದೆಯನ್ನು ಅದಕ್ಕೋಸ್ಕರ ಅವರಿಗೋಸ್ಕರ ಮಾಡಿದೆ ಅಂತ ಹೇಳಿದರೆ, ಹಿರಿಯ ನಾಗರಿಕರಿಗೂ ಅಂತ ಹೇಳಿದರೆ ಅರುವತ್ತು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟವ್ರನ್ನ ಹಿರಿಯ ನಾಗರಿಕರು ಅಂತ ಕರಿತೇವೆ. ಅವರ ಆಸ್ತಿಯನ್ನು ತೆಗೆದುಕೊಂಡು ಅವರಿಗೆ ಏನು ಮೂಲಭೂತ ಸೌಕರ್ಯವನ್ನು ನಾವು ಅವರಿಗೆ ಒದಗಿಸ್ಬೇಕು. ಉದಾಹರಣೆಗೆ ಊಟ, ವಸತಿ, ಬಟ್ಟೆ ಮತ್ತು ವೈದ್ಯಕೀಯ ಚಿಕಿತ್ಸೆ, ಇವುಗಳನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ, ಯಾರು ಆಸ್ತಿಯನ್ನು ತೊಗೊಂಡಿರ್ತಾರೆ ಅವರು ನಿರ್ಲಕ್ಷ್ಯವನ್ನು ಮಾಡಿದರೆ ಅದಕ್ಕೆ ಪರಿಹಾರ ಪಡ್ಕೊಳ್ಳಿಕ್ಕೆ ಹಿರಿಯ ನಾಗರಿಕರು ಅದಕ್ಕೆ ಪರಿಹಾರವಾಗಿ ಈ ಕಾಯ್ದೆ ಅಡಿ ಅವರು ಪರಿಹಾರವನ್ನು ಪಡ್ಕೋಬೋದು. ಇದಕ್ಕೆ ನಾವು ಅವರು ನಮ್ಮ ಮಾಮೂಲು ನ್ಯಾಯಾಲಯಗಳಿಗೆ ಬರ್ತ ಬರುವ ಅವಶ್ಯಕತೆ ಇಲ್ಲ. ನ್ಯಾಯಾಧೀಕರಣ ಅಂತಂದು ಹೇಳ್ಬಿಟ್ಟು ಅದರ ಅಡಿಯಲ್ಲಿ ಒಂದು ರಚನೆಯನ್ನು ಆಗಿರ್ತಕ್ಕಂಥದ್ದು ಟ್ರಿಬ್ಯುನಲ್, ಮೇಂಟೆನೆನ್ಸ್ ಟ್ರಿಬ್ಯುನಲ್ ಅಂತ ಹೇಳಿ ಕರಿತೇವೆ ಅದನ್ನು. ಅದಕ್ಕೆ ಮೇಂಟೆನೆನ್ಸ್ ಟ್ರಿಬ್ಯುನಲ್ ಯಾರು ಅಂತಂದು ಹೇಳಿದ್ರೆ ಉಪ ವಿಭಾಗಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ ಅಂತ ನಾವು ಏನು ಕರಿತೀವಿ ಅದು ನ್ಯಾಯಾಧೀಕರಣ ಆಗಿರುತ್ತೆ. ಅಲ್ಲಿಗೆ ಅದಕ್ಕೆ ಪರಿಹಾರ ಪಡ್ಕೊತ ಕೊಡ್ತಾರೆ ಯಾರು ಅರುವತ್ತು ವರ್ಷ ಮತ್ತು ಅದಕ್ಕೆ ಮೇಲ್ಪಟ್ಟವರು ಯಾರ ಆಸ್ತಿಯನ್ನು ತೆಗೆದುಕೊಂಡು ಅವ್ರನ್ನ ನಿರ್ಲಕ್ಷ್ಯಕ್ಕೆ ಒಳಪಡಿಸಿರ್ತಾರೆ, ಅವ್ರನ್ನ ನೋಡ್ಕೊಳ್ತಾ ಇರಲ್ಲ, ಅದಕ್ಕೆ ಅವ್ರಿಗೆ ಏನು ಪರಿಹಾರವನ್ನು ಬೇಕು ಅಥವಾ ಮೋಸದಿಂದ ಅವ್ರ ಆಸ್ತಿಯನ್ನು ಏನಾದ್ರೂ ಪಡ್ಕೊಂಡಿದ್ರೆ ಆ ಆಸ್ತಿಯನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ಅಲ್ಲಿ ಹೋಗಿ ಅವರು ಅರ್ಜಿಯನ್ನು ಕೊಡ್ಬೋದು. ಅವರೇ ಖುದ್ದು ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ವಕೀಲರ ಸಹಾಯವನ್ನು ಕೂಡ ಅವರು ಪಡೆದುಕೊಳ್ಬೋದು. ಅಲ್ಲಿ ಈ ನಮ್ಮ ನ್ಯಾಯಾಲಯದ ಏನು ಜೆ ಎಮ್ ಎಫ್ ಸಿ ನ್ಯಾಯಾಲಯ ಅಂತ ನಾವೇನು ಕರಿತೀವಿ, ನಾವೆಲ್ಲರಿಗೂ ಗೊತ್ತಿರೋ ಹಾಗೆ ಅದೇ ನ್ಯಾಯಾಲಯದ ಅಧಿಕಾರವನ್ನು ಅವರಿಗೆ ಕೊಟ್ಟಿದ್ದಾರೆ. ಅವರು ಕೂಡ ಅಲ್ಲಿ ಜಡ್ಜ್ ಆಗಿ ವರ್ಕನ್ನು ಮಾಡ್ತಾರೆ ಕೂಡ. ಅಲ್ಲಿ ಭಾಳ ಸರಳವಾಗಿ ಒಂದು ಸಮ್ಮರಿ ಟ್ರಯಲನ್ನು ಕೂಡ ಆ ನ್ಯಾಯಾಧೀಕರಣ ಮಾಡುತ್ತೆ. ತೊಂಬತ್ತು ದಿವಸದೊಳಗಡೆ ಅವ್ರೇನು ಅರ್ಜಿಯನ್ನು ಕೊಟ್ಟಿರ್ತಾರೆ ಆ ಅದನ್ನು ತೊಂಬತ್ತು ದಿವಸದೊಳಗಡೆ ಇತ್ಯರ್ಥವನ್ನು ಮಾಡುತ್ತೆ. ಬಹಳ ಮ್ಯಾಕ್ಸಿಮಮ್ ಅಂತಂದು ಹೇಳಿದರೆ ತಿಂಗಳಿಗೆ ಹತ್ತು ಸಾವಿರವನ್ನು ಕೊಡಬೇಕಾದಂಥ ಆದೇಶವನ್ನು ಕೂಡ ಅವರು ಮಾಡಬಹುದು. ಒಂದು ವೇಳೆ ಅವರು ಅದನ್ನು ಏನನ್ನು ಕೊಡದೇ ಇದ್ದರೆ ಶಿಕ್ಷೆ ಕೊಡಲಿಕ್ಕೂ ಕೂಡ ಅವರಿಗೆ ಅಧಿಕಾರ ಇದೆ. ಏನಂತಂತಂದರೆ ಸಿಂಪಲ್ ಇಂಪ್ರಿಸನ್ಮೆಂಟು ಮೂರು ತಿಂಗಳು ಹಾಗೂ ಐದು ಸಾವಿರ ದಂಡ ಕೊಡಲಿಕ್ಕೆ ಕೂಡ ನ್ಯಾಯಾಧೀಕರಣಕ್ಕೆ ಅಧಿಕಾರ ಇದೆ. ಒಂದು ವೇಳೆ ಮೋಸದಿಂದ ಪಡ್ಕೊಂಡು ಅದನ್ನು ಅವರು ಬೇರೆಯವರಿಗೆ ಮಾರಾಟ ಮಾಡಿದರೆ, ಮಕ್ಕಳುಗಳು ಮಕ್ಕಳು ಅಂತ ಹೇಳಿದರೆ ಇಲ್ಲಿ ಗಂಡು ಮಕ್ಕಳು ಕೂಡ ಹೌದು, ಹೆಣ್ಮಕ್ಳು ಕೂಡ ಹೌದು, ಮಾರಾಟ ಮಾಡಿದರೆ ಆ ಆಸ್ತಿಯನ್ನು ಪುನಃ ತಂದೆ ತಾಯಿಗಳಿಗೆ ಅಥವಾ ಹಿರಿಯ ನಾಗರಿಕರಿಗೆ ವಾಪಸ್ ಕೊಡ್ತ ಕೊಡ್ತಕ್ಕಂಥ ಅಧಿಕಾರವನ್ನು ನ್ಯಾಯಾಧೀಕರಣಕ್ಕೆ ನ್ಯಾಯಾಧೀಕರಣಕ್ಕೆ ಈ ಕಾಯ್ದೆ ನೀಡಿದೆ. ಇಲ್ಲಿ ಈ ಕಾಯ್ದೆ ಅಡಿ ಬರೀ ತಂದೆ ತಾಯಿಗಳು ಮಾತ್ರ ಅಲ್ಲ, ಮಕ್ಕಳದಿರ್ತಕ್ಕಂಥ ಹಿರಿಯ ನಾಗರಿಕರು ಕೂಡ ಅವರ ಆಸ್ತಿಯನ್ನು ಯಾರು ನೋಡ್ಕೋತಾ ಇರ್ತಾರೆ, ಹಕ್ಕುಳ್ಳವ್ರು ಯಾರು ಇರ್ತಾರಲ್ಲ ಅವ್ರು ಯಾರು ನೋಡ್ಕೋತಾ ಇರ್ತಾರೆ, ಅವ್ರ ಮೇಲೂ ಕೂಡ ಕೂಡ ಈ ಒಂದು ಕಾಯ್ದೆ ಅಡಿ ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಅವರು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಹೋಗಬಹುದು. ಒಂದು ವೇಳೆ ಮಕ್ಕಳು ಅವರ ತಂದೆ ತಾಯಿಗಳ ಆಸ್ತಿಗಳನ್ನು ಕಿತ್ಕೊಂಡು ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿ ಅವರು ಏನಾದರೂ ಕೂಡ ಅಲ್ಲಿ ಮನೆ ಕಟ್ಟೋದಾಗಲಿ, ಲೈಸೆನ್ಸ್ ತೊಗೊಂಡು ಇನ್ನೇನೋ ಮಾಡ್ತಕ್ಕಂಥದ್ದು ಮಾಡಿ ಇವ್ರನ್ನ ನಿರ್ಲಕ್ಷ್ಯ ಮಾಡಿತ್ತು ಅಂತಂದು ಹೇಳಿದ್ರೆ, ಅದು ಗೊತ್ತಾಯಿತು ಅಂತಂದು ಹೇಳಿದ್ರೆ, ಟ್ರಿಬ್ಯುನಲ್ ಮೇಂಟೆನೆನ್ಸ್ಗೆ ಅವ್ರ ಕಡೆಯಿಂದ ಯಾರಿಗೆ ಅವ್ರು ಕೊಟ್ಟಿರ್ತಾರಲ್ಲ ಅವ್ರ ಕಡೆಯಿಂದ ಅದನ್ನು ತೆಗೆದುಬಿಟ್ಟು ಅದನ್ನು ರದ್ದನ್ನು ಮಾಡಿಬಿಟ್ಟು ಪುನಃ ತಂದೆ ತಾಯಿಗಳಿಗೆ ಅಥವಾ ಹಿರಿಯ ನಾಗರಿಕರಿಗೆ ವಾಪಸ್ ಕೊಡ್ತಕ್ಕಂಥ ಅಧಿಕಾರವನ್ನು ಕೂಡ ಈ ಕಾಯ್ದೆ ಮೇಂಟೆನೆನ್ಸ್ ಟ್ರಿಬ್ಯುನಲ್ಗೆ ನೀಡಿದೆ.
Janamitra ಡಿಜಿಟಲ್ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕಾರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.